ಯಾರು ಆವಲ ಉಪಯೋಗ ಮಾಡಲಿಲ್ಲದ್ರೆ ಅವನು ಆಯುರ್ವೇದವೇ ನೋಡಲಿಲ್ಲ, ಆಯುರ್ವೇದದ ಉಪಯೋಗ ಮಾಡಲಿಲ್ಲ ಅಂತೆ. ನಿಜವಾಗಿ ಪ್ರತಿಯೊಂದು ಮನೆಯಲ್ಲಿ ಆವಲ ಪ್ರಯೋಗ ಆಗೇ ಆಗ್ತದೆ. ಚವನ ಪ್ರಾಶ ನೀವು ಕೇಳ್ತೀರಲ್ಲ, ಅದು ನಿಜವಾಗಿ ಆವಲದೇ ಪ್ರಾಶ. ಒಂದು ಚವನ ಋಷಿ ಇದ್ರು, ಅವರಿಗೆ ಒಂದು ಶಾಪ ಕೊಟ್ಟಿದ ಮೇಲೆ ಘಟನೆ ಇದೆ, ದೊಡ್ಡ ಕಥೆ ಇದೆ. ಅವರಿಗೆ ವಾರ್ಧಕ್ಯ ಬಂತು, ವೃದ್ಧಾವಸ್ಥೆ ಬಂದು ಬಿಟ್ಟಿತ್ತು. ಆವಾಗ ಅವರಿಗೆ ಮದುವೆ ಆಗುವಂಥದ್ದೇ ಸುಕನ್ಯಾ ಅವರಿಗೆ ಕೊಡುದು ಚವನ ಋಷಿಗೆ ಆಮಲೆ ನೆಲ್ಲಿಕಾಯಿದು ಪ್ರಾಶ ಮಾಡಿ ಕೊಡ್ತಾರೆ ಲೇಹ. ಅದನ್ನು ತಿಂದು ಚವನ ಋಷಿಗೆ ಪುನರ್ ಯೌವನ ಬರ್ತದೆ. ಅದಾದ ಮೇಲೆ ಈ ಆವಲ ನೆಲ್ಲಿಕಾಯಿದು ಪ್ರಾಶಕ್ಕೆ ಹೆಸರು ಬಂತು ಚವನ ಪ್ರಾಶ. ನೆಲ್ಲಿಕಾಯಿದ ಪ್ರಯೋಗ. ಸೊ ನೀವು ಎಲ್ಲರೂ ಚವನ ಪ್ರಾಶ ತಗೊಂಡಿದ್ದೀರಿ, ಮಕ್ಕಳಿಗೆ ಕೊಡ್ತೀರಿ. ಆದ್ರೆ ಇದರ ಹಿಂದೆದ ಕಥೆ ಇದೆ. ನೆಲ್ಲಿಕಾಯಿ ಮಳೆಕಾಲದಲ್ಲಿ ಮಾತ್ರ ಅಲ್ಲ, ಚಳಿಕಾಲ ಪ್ರಾರಂಭ ಆಗುವಾಗ ಕಾರ್ತಿಕದಲ್ಲಿ ಅಕ್ಷಯ ನವಮಿ, ಆಮಲಕ್ಕಿ ನವಮಿ ಅಂತ ಅದನ್ನ ದಿನ ಇದೆ. ಅಕ್ಟೋಬರ್ 30ಕ್ಕೆ ಬರ್ತಾ ಇದೆ. ಈ ಅಕ್ಟೋಬರ್ 30ಗೆ ಗುರುವಾರ ಇದೆ, ಅದು ನೆಲ್ಲಿಕಾಯಿ ಆಮಲಕ್ಕಿ ನವಮಿ ಇದೆ, ಅಕ್ಷಯ ನವಮಿ ಅಂತ ಹೇಳ್ತೇವೆ. ಆ ದಿನ ನೀವು ನಿಮ್ಮ ಮನೆಯಲ್ಲಿ ನೆಲ್ಲಿಕಾಯಿ ಗಿಡವನ್ನು ನಟ್ಟಿಸಬೇಕು, ನೆಲ್ಲಿಕಾಯಿ ಜ್ಯೂಸ್ ರಸವನ್ನು ಕುಡಿಬೇಕು, ಇಲ್ಲದ್ರೆ ನೆಲ್ಲಿಕಾಯಿ ಪುಡಿಯನ್ನು ನೀರಿಗೆ ಹಾಕಿ ತಗೊಳ್ಬೇಕು. ಇಡೀ ಚಳಿಕಾಲದಲ್ಲಿ ಯಾರು ನೆಲ್ಲಿಕಾಯಿ ಸೇವನೆ ಮಾಡ್ತಾರೆ ಅವರ ದೇಹದಲ್ಲಿ ರಕ್ತ ಮತ್ತೆ ಪಿತ್ತ ಶಮನವಾಗಿ ಇರ್ತದೆ, ರಕ್ತದಲ್ಲಿ ಇರುವಂತದ್ದು ಉಷ್ಣತೆ ಮತ್ತೆ ಆಸಿಡ್ ಅಂಶ ಕಂಟ್ರೋಲ್ ಆಗ್ತದೆ, ಪ್ರಮೇಹ, ಯೂರಿನರಿ ಟ್ರಾಕ್ಟ್ ಸಮಸ್ಯೆ ಮತ್ತೆ ಡಯಾಬಿಟಿಸ್ ಕಂಟ್ರೋಲ್ ಆಗ್ತದೆ. ಪರಂ ವೃಕ್ಷಂ ರಸಾಯನಂ ರಕ್ತಪಿತ್ತಂ ಪ್ರಮೇಹಗ್ನಂ ಪರಂ ವೃಕ್ಷಂ ರಸಾಯನಂ, ರಕ್ತಪಿತ್ತವನ್ನು ಸರಿ ಮಾಡಿ ಪ್ರಮೇಹ, ಯೂರಿನರಿ ಟ್ರಾಕ್ಟ್ ಡಿಸೀಸ್ ಹಾಗೂ ಡಯಾಬಿಟೀಸ್ ಸಮಸ್ಯೆಗಳಲ್ಲಿ ಅದ್ಭುತವಾದ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗ್ತದೆ. ಪರಂವೃಷ್ಯ ಇದೆ, ಒಳ್ಳೆ ಒಂದು ಯೌವನ ಕೊಡುವಂತದ್ದು ಇದು ಒಂದು ಸಸ್ಯ ಹಣ್ಣು. ಅದಾದ ಮೇಲೆ ರಸಾಯನ, ನೀವು ನಿಮ್ಮ ಪ್ರಾಯವನ್ನು ಸಹ ನಿಲ್ಲಿಸಬಹುದು, ಆಂಟಿ ಏಜಿಂಗ್ ಮಾಡಬಹುದು, ಆದ್ರೆ ಯೌವನದಲ್ಲಿ ಇರಬಹುದು. ದಯವಿಟ್ಟು ಇಡೀ ಚಳಿಕಾಲದಲ್ಲಿ ನೆಲ್ಲಿಕಾಯಿ ಸೇವನೆ ಮಾಡಬೇಕು. ನೆಲ್ಲಿಕಾಯಿ ಪುಡಿಯನ್ನು ಯಾರು ಲೇಪ ಹಚ್ಚಿ ಸ್ನಾನ ಮಾಡ್ತಾರೆ ಅವರಿಗೆ ಸ್ಕಿನ್ ಅಲ್ಲಿ ಚಳಿಯಲ್ಲಿ ತುಂಬಾ ಒಣಗ್ತದೆ ಅಲ್ಲ, ಕಟ್ಟಾಗ್ತದೆ ಕೈಯಲ್ಲಿ, ಇಲ್ಲದ್ರೆ ಒಂದು ಕ್ರ್ಯಾಕ್ಸ್ ಬರ್ತದೆ, ಅದು ಏನು ಸಮಸ್ಯೆ ನೋಡ್ಲಿಕ್ಕೆ ಸಿಗುವುದಿಲ್ಲ. ಮಾಯಶ್ಚರೈಸರ್ಸ್ ಪ್ರಯೋಗ ಮಾಡೋದ್ರ ಬದಲಿಗೆ ನೆಲ್ಲಿಕಾಯಿ ಪುಡಿಯದ ಸ್ನಾನ ಮಾಡಿ, ನೆಲ್ಲಿಕಾಯಿ ಸೇವನೆ ಮಾಡಿ, ಆರೋಗ್ಯ ಒಳ್ಳೆ ರೀತಿಯಿಂದ ಇಟ್ಕೊಳ್ಳಿಕ್ಕೆ ನೀವು ನಿಮ್ಮದು ಮತ್ತೆ ನಿಮ್ಮ ರೋಗಿಗಳಿಗೆ ಸಹಾಯ ಮಾಡಲೇಬೇಕು.